ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಖ್ಯೆ ಎರಡು ಎರಡು ಹನ್ನೊಂದು ಇಪ್ಪತ್ತು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕಿನಲ್ಲಿ ಜನಿಸಿದವರ ಗುಣಲಕ್ಷಣಗಳು ಹಾಗೂ ಅವರ ವ್ಯಕ್ತಿತ್ವ, ಅವರಿಗೆ ಶುಭ ದಿಕ್ಕು ಯಾವುದು, ಅವರ ಶುಭವಾರ ಯಾವುದು, ಇವೆಲ್ಲವನ್ನು, ಅವರ ಕೆಲಸಗಳೇನು, ಅವರ ಆರೋಗ್ಯ ಹೇಗಿರುತ್ತೆ, ಎಲ್ಲವನ್ನು ಈ ಸಂಚಿಕೆಯಲ್ಲಿ ನೋಡೋಣ. ಲಾಸ್ಟ್ ಸಂಚಿಕೆಯಲ್ಲಿ ನಾನು ಒಂದನೇ ತಾರೀಕು ಹುಟ್ಟಿದವರ ಸೂರ್ಯನ ಅಧಿಪತ್ಯದಲ್ಲಿ ಹುಟ್ಟಿದವರ ಗುಣಲಕ್ಷಣಗಳನ್ನು ನಾನು ಹೇಳಿದ್ದೆ. ಸೊ ಎರಡನೇ ತಾರೀಕಿಗೆ ಅಧಿಪತಿ ಬಂದ್ಬಿಟ್ಟು ಅದಕ್ಕೆ ಚಂದ್ರ. ನೋಡಿ, ಇಲ್ಲಿ ಎರಡನೇ ತಾರೀಕಿನ ಜೊತೆ ಯಾವೆಲ್ಲ ನಂಬರ್ಗಳು ಆ್ಯಡ್ ಆಗುತ್ತೆ? ಟೂ ಒನ್ ಪ್ಲಸ್ ಒನ್ ಅಂದ್ರೆ ಹನ್ನೊಂದನೇ ತಾರೀಕು ಹುಟ್ಟಿದವರು ಕೂಡ ಇಲ್ಲಿ ಆ್ಯಡ್ ಆಗ್ತಾರೆ. ಯಾಕಂದ್ರೆ ಒನ್ ಪ್ಲಸ್ ಒನ್ ಅದು ಕೂಡ is equal to two ಬರುತ್ತೆ. Next twenty, two plus zero ಅದು ಕೂಡ ಟೂ ಬರುತ್ತೆ. ಸಿಂಗಲ್ ನಂಬರ್ ಎಲ್ಲವನ್ನು ನಾವು ಸಿಂಗಲ್ ನಂಬರ್ಗೆ ಕನ್ವರ್ಟ್ ಮಾಡಬೇಕು. ಅದೇ ರೀತಿ two plus nine is equal to two A ಬರುತ್ತೆ. ಸೊ ಇವಿಷ್ಟು ಸಂಖ್ಯೆಯಲ್ಲಿ ಹುಟ್ಟಿದವರ ಗುಣಲಕ್ಷಣಗಳು ಸೇಮ್ ಇರುತ್ತೆ. ಅದೇ ರೀತಿ ಇವರದ್ದು ಫ್ಯೂಚರ್ ನಂಬರ್ ಮತ್ತು ಪಿರಮಿಡ್ ನಂಬರ್ ಕೂಡ ಟೂ ಬಂದಿದ್ರೆ ನಾನು ಹೇಳ್ತಕ್ಕಂಥ ಫಲಗಳು ನೂರಕ್ಕೆ ನೂರು ಇವರಿಗೆ ಸರಿ ಹೊಂದುತ್ತೆ. ಸೊ ಎರಡನೇ ತಾರೀಕು ಹುಟ್ಟಿದವರ ಈ ಎರಡನೇ ತಾರೀಕಿಗೆ ಅಧಿಪತಿ ಯಾರು ಅಂತ ಕೇಳಿದ್ರೆ ಚಂದ್ರ. ಚಂದ್ರ ಎರಡನೇ ತಾರೀಕಿಗೆ ಅಧಿಪತಿ. ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ತಾರೀಕಿಗೆ ಅಧಿಪತಿ ಚಂದ್ರ. ಸೊ ಚಂದ್ರ ಯಾವುದಕ್ಕೆ ಕಾರಕ? ಚಂದ್ರ ಮನಸ್ಸಿಗೆ ಕಾರಕ, ಚಂದ್ರ ನೀರಿಗೆ ಕಾರಕ, ಚಂದ್ರ ತಾಯಿಗೆ ಕಾರಕ. ಸೊ ಚಂದ್ರ ಮನಸೋ ಜಾತಃ. ನೋಡಿ, ಈ ತಾರೀಕಿನಲ್ಲಿ ಹುಟ್ಟಿದವರದ ಮನಸ್ಥಿತಿ ಸ್ವಲ್ಪ ದುರ್ಬಲವಾಗಿರುತ್ತೆ, ಅಂದ್ರೆ ಸ್ವಲ್ಪ ಮೈಂಡ್ ವೀಕ್ ಇರುತ್ತೆ, ಚಂಚಲ ಸ್ವಭಾವದವರು. ಅಬ್ಸರ್ವ್ ಮಾಡಬೇಕಾದ್ರೆ ಯಾರನ್ನು ಕೂಡ ಇವರು ವಿರೋಧ ಮಾಡುವುದಿಲ್ಲ, ಒಪ್ಪುವುದು ಕೂಡ ಇಲ್ಲ. ಅಂದ್ರೆ ಇವರು ಯಾರ ಮಾತು ಯಾರಾದರೂ ಅವರಿಗೆ ಸಜೆಷನ್ ಹೇಳಿದ್ರೆ ಅದನ್ನು ಬೇಡ ಅಂತ ಹೇಳಲ್ಲ, ಬಟ್ ಒಪ್ಪುವುದು ಕೂಡ ಇಲ್ಲ, ಅದನ್ನು ಮಾಡುವುದು ಕೂಡ ಇಲ್ಲ. ಅವರಿಗೆ ಮನಸ್ಸಿಗೆ ಏನ್ ಅದು ಸಿಗುತ್ತೆ ಅದನ್ನು ಮಾತ್ರ ಇವರು ಮಾಡ್ತಾರೆ. ಅಂದ್ರೆ ಮನಸ್ಸಿಗೆ ತುಂಬಾ, ಅಂದ್ರೆ ಇವರು ಬೇಜಾರಾಗುದು ಕೂಡ ಬೇಗ. ಯಾರಾದ್ರೂ ಸ್ವಲ್ಪ ಸಣ್ಣದಾಗಿ ಯಾರಾದ್ರೂ ನಿಂದಿಸಿದರೆ ತುಂಬಾ ಬೇಜಾರಾಗ್ತಾರೆ ಈ ಸಂಖ್ಯೆಯಲ್ಲಿ ಜನಿಸಿದವರು. ಈ ಸಂಖ್ಯೆಯಲ್ಲಿ ಜನಿಸಿದವರು ನೋಡಿ, ಪರಿಸರವನ್ನು ತುಂಬಾ ಇಷ್ಟಪಡುವವರು ಯಾರು ಅಂತ ಕೇಳಿದ್ರೆ ಇವರೇ. ಅಂದ್ರೆ ಒಂದು ನೀರಿರ್ತಕ್ಕ ಜಾಗವನ್ನ ಇಷ್ಟಪಡ್ತಾರೆ, ಅಲ್ಲಿ ಆ ನೀರಿರ್ತಕ್ಕ ಜಾಗದಲ್ಲಿ ಒಂದು ಮನೆಯನ್ನ ಕಟ್ಟಬೇಕು, ಆ ಪರಿಸರ ಜೊತೆ ಇರಬೇಕು. ಅಂದ್ರೆ ಸ್ವಲ್ಪ ಇವರು ಪ್ರಣಯ ಜೀವಿಗಳು ಅಂತ ಕರಿಬೋದು. ಪರಿಸರ ಜೀವಿಗಳು ಪ್ಲಸ್ ಪ್ರಣಯ ಜೀವಿಗಳು. ಆ ಪರಿಸರ ಜೊತೆ ಆಟ ಆಡ್ಲಿಕ್ಕೆ, ಇರ್ಲಿಕ್ಕೆ ಖುಷಿ ಪಡ್ತಾರೆ.
ಮತ್ತೆ ಇವರು ನೀರ್ ನೀರನ್ನು ಯಾವತ್ತು ವೇಸ್ಟ್ ಮಾಡಲ್ಲ. ಯಾರಾದರೂ ನೀರನ್ನು ವೇಸ್ಟ್ ಮಾಡಿದರೆ ಅವರಿಗೆ ಬೈತಾರೆ. ಸೊ ನೀರನ್ನೆಲ್ಲ ವೇಸ್ಟ್ ಮಾಡಬಾರ್ದು, ಆ ಥರ ಎಲ್ಲ ಬಯಸ್ತಾರೆ. ಮತ್ತೆ ಇವರು ಸ್ವಲ್ಪ ಸಂಗೀತ ಪ್ರಿಯರು. ಇವರು ಕೂಡ ಯಾವ ರೀತಿ ಅಂದರೆ ಚಂದ್ರ ಇವರಿಗೆ ಮನಸ್ಸಿಗೆ ಸ್ವಲ್ಪ ವೇಗವಾಗಿರಬೇಕು ಸಾಂಗ್, ಸ್ವಲ್ಪ ಸ್ಪೀಡ್ ಸಾಂಗನ್ನೆಲ್ಲ ಇವರು ಜಾಸ್ತಿ ಇಷ್ಟಪಡ್ತಾರೆ. ಸೊ ಚಂದ್ರನ ಆಧಿಪತ್ಯ ಇರುವುದರಿಂದ, ಚಂದ್ರ ತಾಯಿಗೆ ಸಮಾನ ಆಗಿರೋದ್ರಿಂದ ತಾಯಿಯನ್ನು ಕೂಡ ತುಂಬ ಪ್ರೀತಿಯಿಂದ ಕಾಣ್ತಾರೆ, ಮನೆಯವರ ಜೊತೆ ಕೂಡ ತುಂಬ ಪ್ರೀತಿಯಿಂದ ಇರ್ತಾರೆ, ಎಲ್ಲರ ಜೊತೆ ಪ್ರೀತಿಯಿಂದ ಇರ್ತಾರೆ. ಆದ್ರೆ ಇವರ ಮನಸ್ಸಿಗೆ ಯಾರಾದರೂ ಸ್ವಲ್ಪ ಏನಾದರೂ ಮಾತಾಡಿದ್ರೆ ಅದನ್ನು ಬೇಗ ತಗೊಂಡು ಬೇಗ ಮನಸ್ಸನ್ನು ದುರ್ಬಲವಾಗಿಸ್ತಾರೆ. ಇದೊಂದು ಇವರ ವೀಕ್ನೆಸ್. ಯಾರಾದ್ರೂ ಸ್ವಲ್ಪ ಹೇಳಿದ್ರೆ ಅದನ್ನೇ ನೆನಪಿಟ್ಕೊಂಡಿರ್ತಾರೆ. ಮತ್ತೆ ಇವರ ಆಲೋಚನಾ ಶಕ್ತಿಗಳು ಎಲ್ಲೆಲ್ಲೋ ಇರ್ತದೆ. ಅವರು ಇಲ್ಲಿದ್ರೆ ಕೂಡ ಅವರ ಆಲೋಚನೆ ಏನೋ ಬೇರೆ ಏನು ಮಾಡ್ತಾ ಇರ್ತಾರೆ ನೋಡಿ. ಬೇಕಾದ್ರೆ ಯಾರಾದ್ರೂ ಮಾತಾಡ್ತಾ ಇದ್ರೆ ಆ ಸಡನ್ ಆಗಿ ಆ ಆ ರೀತಿ ಒಂಥರ ಎಕ್ಸ್ಪ್ರೆಷನ್ ಕೊಡ್ತಾರೆ. ಇದೆಲ್ಲ ಚಂದ್ರನ ಕಾರಕರ್ತ ಇರ್ತಕ್ಕಂಥದ್ದು. ಮತ್ತೆ ಇವರನ್ನು ನೋಡಿ ನೀವು, ಯಾವುದಾದ್ರೂ ಒಂದು ಕೆಲಸವನ್ನು ಮಾಡ್ತಾರೆ, ಸುಮ್ಮನೆ ಕೂರುದಿಲ್ಲ. ಅದು ಯಾವ ಕೆಲಸ ಕೂಡ ಆಗ್ಬೋದು, ಅದನ್ನು ಮಾಡ್ತಾ ಇರ್ತಾರೆ. ಮತ್ತೆ ಇವರು ಓದುವುದು ಮತ್ತು ಬರೆಯುವುದರಲ್ಲಿ ಸ್ಪೀಡ್, ಹ್ಯಾಂಡ್ ರೈಟಿಂಗ್ ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ, ಚಂದ್ರ ಅಂತ ಬಂದಿರೋದ್ರಿಂದ ಸ್ಪೀಡ್ ಇರ್ತದೆ. ಮತ್ತೆ ಇವರು ಹುಲಿ ಮತ್ತೆ ಖಾರ ಪದಾರ್ಥಗಳನ್ನು ತುಂಬಾ ಲೈಕ್ ಮಾಡ್ತಾರೆ, ಇಷ್ಟಪಡ್ತಾರೆ ಆ ಹುಲಿ ಬರ್ತಾರೆ. ಮತ್ತೆ ಇವರಿಗೆ ನಿರ್ಧಾರ ತಗೊಳ್ಳಿಕ್ಕೆ ಆಗಲ್ಲ. ಸೊ ನಿರ್ಧಾರ ತಗೋದ್ರಲ್ಲಿ ಸ್ವಲ್ಪ ಇವರು ಅಂದ್ರೆ ಲೂಸ್ ಇರ್ತಾರೆ. ಅದಕ್ಕೆ ಇವ್ರಿಗೆ ಯಾರಾದ್ರೂ ಸಂಗಾತಿ ಬೇಕು ಅಥವಾ ಜೊತೆಗಾರರು ಇರ್ಬೇಕು, ಯಾರಾದ್ರೂ ಪಾರ್ಟ್ನರ್ ಇರ್ಬೇಕು. ಇವರಿಗೆ ಸಂಗಾತಿ ಇದ್ರೆ ಇವರು ತುಂಬಾ ಇದು ಅಂದ್ರೆ ಇವರು ನೇಚರೇ ಸ್ವಲ್ಪ ಸಾಫ್ಟ್ ನೇಚರ್, ಯಾರಿಗೂ ಯಾರ ಮನಸ್ಸಿಗೂ ಇವರು ನೋವು ಮಾಡುದಿಲ್ಲ. ಸ್ವಲ್ಪ ಅಹಿಂಸೆಯನ್ನ ಎತ್ತಿ ಹಿಡಿತಾರೆ. ಅಂದ್ರೆ ಹಿಂಸೆ ಅಂದ್ರೆ ಇವರಿಗೆ ಜಾಸ್ತಿ ಇಷ್ಟ ಇರುವುದಿಲ್ಲ, ಅಹಿಂಸೆಯನ್ನ ತುಂಬಾ ಎತ್ತಿ ಹಿಡಿತಾರೆ ಇವರು. ಮತ್ತೆ ಇವರಿಗೆ ನೋಡಿ, ಚಂದ್ರನ ಆಧಿಪತ್ಯದಲ್ಲಿ ಹುಟ್ಟಿದವರಿಗೆ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತರಲ್ಲಿ ಸೊ ಸ್ವಲ್ಪ ದುಡುಕಿನ ಸ್ವಭಾವ. ಯಾಕಂದ್ರೆ ಅಲ್ಲಿ ಕುಜ ಕೂಡ ಬರ್ತಾನೆ. ಟೂ ಪ್ಲಸ್ ನೈನ್ ಅಂದ್ರೆ ಅಲ್ಲಿ ಕುಜ ಬರ್ತಾನೆ. ಟೂ ಪ್ಲಸ್ ನೈನ್, ಟೂ ಅಂದ್ರೆ ಚಂದ್ರ ಮತ್ತೆ ಕುಜ. ಸೊ ಕುಜ ಮತ್ತೆ ಬಂದ್ರೆ ಸ್ವಲ್ಪ ದುಡುಕಿನ ಸ್ವಭಾವ. ಕೆಲವೊಂದ್ಸಲ ಕೋಪ ಬಂದ್ರೆ ಇವರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಟ್ವೆಂಟಿ ನೈನ್ಗೆ ವಿಶೇಷವಾಗಿ ಟ್ವೆಂಟಿ ನೈನ್ ಹುಟ್ಟಿದವರು ಅದು ಕೂಡ ಟೂ ಬರುತ್ತೆ. ಮತ್ತೆ ಹನ್ನೊಂದರಲ್ಲಿ ಹುಟ್ಟಿದವರು ನೋಡಿ, ಒನ್ ಪ್ಲಸ್ ಒನ್ ಅಲ್ಲಿ Surya, Surya plus Surya is equal to Chandra ಆಗುತ್ತೆ. ಆದ್ರಿಂದ ತಾಯಿ ತಂದೆಯ ಗುಣ ಕೂಡ ಇವರಿಗೆ ಜಾಸ್ತಿ ಇರುತ್ತೆ. ತಂದೆಯ ಗುಣ, ತಾಯಿಯ ಗುಣ ಇವರಲ್ಲಿ ತುಂಬಾ ಇರುತ್ತೆ. ಆ ಮತ್ತೆ ಇವರು ವ್ಯವಸಾಯ, ಕೃಷಿ ಇದನ್ನೆಲ್ಲ ತುಂಬಾ ಲೈಕ್ ಮಾಡ್ತಾರೆ. ಅಂತಹ ಉದ್ಯೋಗಗಳನ್ನು ಕೂಡ ಮಾಡಿದ್ರೆ ಇವರು ಸಕ್ಸಸ್ ಆಗ್ತಾರೆ. ಮತ್ತೆ ನೀರಿಗೆ ಸಂಬಂಧಪಟ್ಟಂತ ಉದ್ಯೋಗ, ಹಾಲಿಗೆ ಸಂಬಂಧಪಟ್ಟಂತ ಉದ್ಯೋಗವನ್ನು ಕೂಡ ಇವರು ಮಾಡ್ಬೋದು. ಮತ್ತೆ ಸರ್ಕಾರಿ ಕೆಲಸದಲ್ಲಿ ಕೂಡ ಇವರು ಸ್ವಲ್ಪ ಟ್ರೈ ಮಾಡಿದ್ರೆ ಇವರಿಗೆ ಇವರಿಗೆ ಸಿಗುತ್ತೆ. ಮತ್ತೆ ಇವರಿಗೆ ಕೆಮ್ಮು, ಆರೋಗ್ಯದ ವಿಷಯದಲ್ಲಿ ಕೆಮ್ಮು, ಡಸ್ಟ್ ಅಲರ್ಜಿ, ಕಫ ಇದೆಲ್ಲ ಬೇಗ ಬಾಧಕ ಕೊಡುಗೆ, ಅದು ಚಂದ್ರನ ಪ್ರಭಾವ ಇರುವುದರಿಂದ ತುಂಬಾನೇ ಇವರಿಗೆ ಬಾಧಕ ಕೊಡುವುದು. ಮತ್ತೆ ಕುಟುಂಬದಲ್ಲಿ ಸ್ವಲ್ಪ ಏರುಪೇರಾಗುವುದು, ತಾಯಿ ಕುಟುಂಬ ಇರ್ಬೋದು, ತಂದೆಯ ಕುಟುಂಬ ಇರ್ಬೋದು, ಹೆಂಡತಿ ಜೊತೆ ಇಲ್ಲಿ ಸ್ವಲ್ಪ ಕಲಹಗಳಾಗುವುದು ಅಥವಾ ಮನಸ್ಸಿಗೆ ಬೇಜಾರಾಗ್ತಕ್ಕಂಥ ಪ್ರಸಂಗಗಳು ತುಂಬಾನೇ ಜಾಸ್ತಿ ಈ ತಾರೀಕಿನಲ್ಲಿ ಹುಟ್ಟಿದವರಿಗೆ ಆಗ್ತಾ ಇರುತ್ತೆ. ಮತ್ತೆ ಇವರ ಶುಭವಾರ ಬಂದ್ಬಿಟ್ಟು ಸೋಮವಾರ ಮತ್ತೆ ಶುಕ್ರವಾರ.
ಸೋಮವಾರ ಮತ್ತು ಶುಕ್ರವಾರ ಇವರಿಗೆ ಶುಭ. ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಬೇಕಿದ್ರೆ ಆ ವಾರದಂದು ಮಾಡಿದರೆ ಇವರಿಗೆ ತುಂಬಾನೇ ಆ ಕೆಲಸದಲ್ಲಿ ಸಕ್ಸಸ್ ಕೂಡ ಸಿಗ್ಬೋದು. ಮತ್ತೆ ಕಲೆ ಸಾಹಿತ್ಯದಲ್ಲಿ ಕೂಡ ಸ್ವಲ್ಪ ಇವರು ಆಸಕ್ತಿ ಇರ್ತಾರೆ. ಇವರು ಹೋಗಿಲ್ಲ ಅಂದ್ರೆ ಬೇರೆಯವರಿಗೆ ಸಪೋರ್ಟ್ ಕೊಡ್ತಾರೆ. ಈಗ ನಾಟಕ ನೋಡೋದಿರ್ಬೋದು, ಫಿಲ್ಮ್ ನೋಡೋದಿರ್ಬೋದು, ಅದಕ್ಕೆಲ್ಲ ಟೈಮ್ ಕೊಡ್ತಾರೆ. ಅದರಲ್ಲಿ ಆ್ಯಕ್ಟ್ ಮಾಡಿಲ್ಲ ಅಂದ್ರೂ ಬೇರೆಯವ್ರ ಜೊತೆ ಹೋಗೋದು, ಅವ್ರಿಗೆ ಸಪೋರ್ಟ್ ಕೊಡೋದು, ಈ ಥರ ಎಲ್ಲ ಮಾಡೋದ್ರಲ್ಲಿ ಇವರು ತುಂಬಾನೇ ಒಳ್ಳೆ ಜನ ಅಂತ ಕರಿಬೋದು. ಅದೇ ಇವ್ರ ನಿರ್ಧಾರ ಮಾತ್ರ ಸ್ವಲ್ಪ ವೀಕ್ ಇರುತ್ತೆ. ಅದನ್ನು ಸ್ವಲ್ಪ ಬಲಪಡಿಸಿದ್ರೆ, ಆ ಚಂಚಲ ಮನಸ್ಸನ್ನು ಬಿಟ್ಟು ಅದನ್ನು ಬಲಪಡಿಸಿದ್ರೆ ಇವರು ಯಾವುದನ್ನು ಬೇಕಾದರೂ ಸಕ್ಸಸ್ ಆಗ್ಬೋದು. ಸೊ ಇವರಿಗೆ ಶುಭ ದಿಕ್ಕು ಬಂದ್ಬಿಟ್ಟು ಇವರಿಗೆ ಸ್ವಲ್ಪ ನಾವು ಉತ್ತರ ದಿಕ್ಕು ಇವರಿಗೆ ಶುಭ ಆಗುತ್ತೆ. ಮತ್ತೆ ಅವರ ಜಾತಕನ ನಾವು ನೋಡಬಹುದು. ಇದು ಒಂದು ಫಿಫ್ಟಿ ಪರ್ಸೆಂಟ್ ನೀವು ತಗೋಬಹುದು. ಇಷ್ಟು ವಿಚಾರಗಳನ್ನು ಇವರು ಗಮನವಿಟ್ಟು ಮಾಡಿದ್ರೆ, ಅಂದರೆ ಸ್ವಲ್ಪ ಗಮನವನ್ನು ಆಲೋಚನೆಯನ್ನು ಬಿಟ್ಟು, ನಿದ್ದೆ ಮಾಡ್ತಾ ಇದ್ರು ಆಲೋಚನೆ ಎಲ್ಲೋ ಇರ್ತದೆ, ನಿದ್ದೆ ಮಾಡುವಾಗ ಕೂಡ ಏನೋ ಒಂದು ಆಲೋಚನೆ ಮಾಡ್ತಾ ಇರ್ತದೆ, ಆಲೋಚನೆಯನ್ನೆಲ್ಲ ಬಿಟ್ಟು ಒಂದೇ ಕಡೆ ಗಮನ ಇಟ್ಟು ಕೆಲಸ ಮಾಡಿದ್ರೆ ಇವರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಾರೆ. ಸೊ ಇದಿಷ್ಟು ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಹುಟ್ಟಿದವರ ಗುಣಲಕ್ಷಣಗಳು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.